ಅವ್ರ ಕೈಯಲ್ಲೆಲ್ಲ ಆಗಲ್ಲ. ಅವರು ಹಿಮಾಲಯ ವಾಟರ್ ಬಾಟ್ಲ್ ಕುಡಿದು ಬೆಳೆದವರು, ನಾನು ನಮ್ಮೂರು ನಲ್ಲಿ ನೀರು ಕುಡಿದು ಬೆಳೆದವನು. ಫಸ್ಟ್ ಇಯರ್ MBBSಗೆ ಅಡ್ಮಿಷನ್ ಆಗಕ್ಕೆ ಹೋದಾಗ 5,000 ರೂಪಾಯಿ ಅವ್ರಿಗೆ ಬೋಣಿ ಮಾಡಿದ್ಯಾರೋ ಕೇಳಿ. ನಮ್ಮ ತಾತ ತರಕಾರಿ ವೆಂಕಟಪ್ಪ. ಪ್ರೀತಿ ಇದ್ರೇನಲ್ವ ಉಪ್ಪಿಟ್ಟು ಮಾಡ್ಕೊಡೋದು ಅಲ್ವಾ? ಪ್ರೀತಿ ಇರೋದಕ್ಕೆ ಯಾಕೆ ಬೋರ್ವೆಲ್ ಕಳೆದ 10 ವರ್ಷದಲ್ಲಿ ಯಾಕೆ ಬೋರ್ವೆಲ್ ಕೊರೆಸ್ಲಿಲ್ವಂತೆ? ಇಷ್ಟೇ ನನ್ನ ಪ್ರಶ್ನೆ. SC ST ಸಮುದಾಯಕ್ಕೆ ಏನು ಮಾಡಿದ್ದಾರೆ? ಮೂರನೇ ಪ್ರಶ್ನೆ. ಮೊನ್ನೆ ಒಂದು SC ST ಸಮುದಾಯ ಹುಡುಗಂದು ಆತ್ಮಹತ್ಯೆ ಆಯಿತು. ಅವ್ನು ಡೆತ್ ನೋಟಲ್ಲಿ ಬರೆದಿದ್ದ, ಬೈ ಡಿಫಾಲ್ಟ್ FIR ಆಯಿತು. ನಾವು ರಾಜಕಾರಣ ಮಾಡಲಿಲ್ಲ. ಇವ್ರು ನೋಡಿದ್ರೆ ನನ್ನ ಮೇಲೆ ಪ್ರೆಸ್ ಮೀಟ್ ಇಟ್ಟು ಏನೇನೋ ಮಾತಾಡ್ತಾರೆ. 600 ಬೋರ್ವೆಲ್ಲು ನೀವು ಮಿನಿಸ್ಟರ್ ಆಗಿದ್ರಿ, ನೀವು ಯಾಕೆ ಹಾಕ್ಸ್ಲಿಲ್ಲ? ಇವತ್ತು ನಾನು ಹಾಕಿಸ್ತಾ ಇದ್ದೀನಿ. ನನ್ನ ಕೈಯಲ್ಲಿ ಹೆಂಗೆ ಸಾಧ್ಯ? ನಾನು MLA ಆಗಿ 600 ಬೋರ್ವೆಲ್ ತಂದಿದ್ದೀನಿ. ಅಂಬೇಡ್ಕರ್ ಆಶೀರ್ವಾದ ಮಾಡಿದ್ರೆ ನನ್ನ ಕ್ಷೇತ್ರದ SC ST 6,000 bore ತರ್ತೀನಿ.
ಅವರು ಶಾಶ್ವತವಾಗಿ ಬೆಳಕನ್ನು ನಿಲ್ಲಿಸಿದಾರಂತ.
ಅಲ್ಲ, ಬೆಳಕನ್ನು ನಿಲ್ಲಿಸಿದ್ದಾರೆ ಅವರು. ನನಗೆ ಬೆಳಕನ್ನು ಕೊಡ್ತಾ ಇದ್ದೀನಿ.
ಸ್ಟಾಪ್ ಮಾಡಿದ್ದಾರೆ ಸರ್.
ಅವರು ಬೆಳಕನ್ನಂದ್ರೆ ಯಾವ ಯಾವ ಕಾಲೋನಿಗೆ ಹೋಗಿ ಕುತ್ಕೊಂಡು, ಕಾಲೋನಿಯಲ್ಲಿ ಕುತ್ಕೊಂಡು ಕಷ್ಟ ಕೇಳಿದ್ದಾರೆ. ಅವ್ರ ಟರ್ಮ್ ಅಲ್ಲಿ ಯಾವ್ದಾದ್ರೂ ಕಾಲೋನಿಯಲ್ಲಿ ಹೋಗಿ ಕುತ್ಕೊಂಡು ಇರೋದು ನೋಡಿದೀರಾ? ಕಾಲೋನಿ ಹೆಂಗಿದೆ ಬೇಡಪ್ಪ, ಪೆರೇಸಂದ್ರದಲ್ಲಿ ಅವ್ರ ಮನೆ ಹಿಂದ್ಗಡೆನೆ ಕಾಲೋನಿ ಇದೆ. ಆ ಕಾಲೋನಿ ನೋಡಿದಾರ ಕೇಳಿ.
ನನ್ನ ತಂಟೆಗೆ ಬಂದು ಬರೋದನ್ನು ಮೊದಲು ನಿಲ್ಲಿಸಬೇಕು ಅಂತ ಹೇಳ್ತಾರೆ.
ನಾನು ತಂಟೆಗೆ ಹೋಗಲ್ಲ. ಹೋಗ್ಬೇಕು ಅಂದ್ರೆ ಅವ್ರು ನಿದ್ದೆ ಮಾಡಕ್ಕಂತೂ ಬಿಡಲ್ಲ. ಬರ್ಬೇಕೇನೋ ಕೇಳಿ ಅವ್ರನ್ನ. ನಾನು ಹೋಗಲ್ಲ. ಬಾ ಅಂತೇನಾದ್ರೂ ಚಾಲೆಂಜ್ ಹಾಕಂಗಿದ್ರೆ ಹಾಕಂಗೆ ಹೇಳಿ. ನಾನಂತೂ ಒಂದು ಕಲ್ಲಾದ್ರೆ 40 ಕಲ್ಲು ಹಾಕೋನು ನಾನು. ಪವರ್ ಇಲ್ಲದೆ ಇದ್ದಾಗೆ ನಿದ್ದೆ ಮಾಡಕ್ ಬಿಟ್ಟಿಲ್ಲ ಅವ್ರನ್ನ. ಇವಾಗ ಡಿಸೈಡ್ ಮಾಡಿದ್ರೆ ಎಷ್ಟೊತ್ತು ಇಲ್ಲ.